ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೈಸೂರು, ಏಪ್ರಿಲ್ ಇಪ್ಪತ್ನಾಲ್ಕು. ಮೈಸೂರಿನ ಡಾಕ್ಟರ್ ರಾಜ್ಕುಮಾರ್ ಉದ್ಯಾನವನದಲ್ಲಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಸಂಘದ ರಾಜ್ಯಾಧ್ಯಕ್ಷರಾದ ಎಂ ರಾಮೇಗೌಡ ರವರ ನೇತೃತ್ವದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತಾರನೇ ಜಯಂತಿಯನ್ನು ಆಚರಣೆ ಮಾಡಲಾಯಿತು. ಮೊದಲಿಗೆ ಉದ್ಯಾನವನದ ಆವರಣದಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಅವರ ಪುತ್ಥಳಿಗೆ ಪುಷ್ಪಾರ್ಚನೆ, ಮಾಲಾರ್ಪಣೆಯನ್ನು ಮಾಡಿ ನಂತರ ಸಾರ್ವಜನಿಕರಿಗೆ ಸಿಹಿಯನ್ನು ವಿತರಣೆ ಮಾಡುವ ಮೂಲಕ ರಾಜ್ಕುಮಾರ್ ಜಯಂತಿಯನ್ನು ಆಚರಿಸಲಾಯಿತು.
ನಮಸ್ತೆ ಬಂಧುಗಳೇ, ಕನ್ನಡದ ಬಂಧುಗಳೇ, KANNADA ಮನಸ್ಸುಗಳೇ, ನಿಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಇವತ್ತೊಂದಿನ KARNATAKAದ ಪುತ್ರ, KARNATAKAದ ನಟ ಸಾರ್ವಭೌಮ, ರಸಿಕರ ರಾಜ, ಗಾನ ಗಂಧರ್ವ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತೈದನೇ ಹುಟ್ಟಿದ ದಿನವನ್ನ ಇವತ್ತು ನಾವು ಆಚರಣೆಯನ್ನ ಮಾಡ್ತಾ ಇದ್ದೀವಿ. ಆದ್ರೆ ಇವತ್ತೊಂದಿನ ಏನಾಗಿದೆ ಅಂತ ಹೇಳಿದ್ರೆ, ಹೊಸ ಚುನಾವಣೆ ನೀತಿ ಸಂಹಿತೆ ಪಾಲನೆ ಇರತಕ್ಕಂಥ ಇದ್ರಿಂದ ನಮಗೇನಾಗಿದೆ, ಒಂದ್ ಸ್ವಲ್ಪ ಆದ್ರೂ ಇಲ್ಲ, ಅಭಿಮಾನಿಗಳು ನೂರಾರು ಜನ ಆ ಭಾರಿ ಪ್ರೀತಿಯಿಂದ ಬರ್ತಾ ಇದ್ದಾರೆ. ರಾಜ್ಕುಮಾರ್ ಅವರು, ನಾನು ಹೇಳ್ತೀನಿ, ಇಂಥ ಒಬ್ಬ ವ್ಯಕ್ತಿ KANNADA ನಾಡಿನಲ್ಲಿ ಹಿಂದೆ ಯಾರು ಹುಟ್ಟಲ್ಲ, ಮುಂದೆ ಯಾರು ಬರಲ್ಲ ರೀ. ಇಂಥ ಒಬ್ಬ ವ್ಯಕ್ತಿಯನ್ನು ನೀವು ಕಾಣ್ಬೇಕಾದ್ರೆ ಭಾರಿ ಬೇಡರ ಕಣ್ಣಪ್ಪದಲ್ಲಿ ಯಾವ ರೀತಿ ಎರಡು ಕಣ್ಣನ್ನ ಶಿವನ್ಗೆ ಕೊಟ್ಟು ಬಂದ್ರು, ಕೊನೆಯಲ್ಲಿ ಸಾಯುವಾಗ್ಲೂ ಎರಡು ಕಣ್ಣನ್ನ ಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಿದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು. ಇಂಥ ಒಬ್ಬ ವ್ಯಕ್ತಿ ಕನ್ನಡಕ್ಕೋಸ್ಕರ ತನ್ನ ತನವನ್ನ, ಕನ್ನಡಕ್ಕೋಸ್ಕರ ತಮ್ಮ ತ್ಯಾಗವನ್ನ ಮಾಡಿದಂಥವ್ರು. ಪ್ರತಿ ಚಿತ್ರದಲ್ಲೂ KANNADA ಅನ್ನತಕ್ಕಂಥ ಶಬ್ದ ಇಲ್ದೇನೆ ಚಿತ್ರರಂಗವೇ ಇಲ್ಲ. ಆಮೇಲೆ ಕೌಟುಂಬಿಕ ಸಮೇತವಾಗಿ ಕೌಟುಂಬಿಕ ಸಮೇತವಾಗಿ ಡಾಕ್ಟರ್ ರಾಜ್ಕುಮಾರ್ ಚಿತ್ರ ನೋಡ್ಬೋದು ಸ್ವಾಮಿ. ಡಬಲ್ ಮೀನಿಂಗ್ ಅಂತಕ್ಕಂಥದ್ದು ಇಲ್ಲಿಕ್ಕೆ ಇಲ್ಲ ಸ್ವಾಮಿ. ಹೇಳ್ಬೇಕು ನಮ್ಗೆ ಇವತ್ತು ಕೃಷ್ಣದೇವರನ್ನು ನೋಡ್ಬೇಕು, ಸತ್ಯ ಹರಿಶ್ಚಂದ್ರನ ನೋಡ್ಬೇಕು, ನೆನಪು ಮಾಡ್ಕೋಬೇಕು ಅಂದ್ರೆ ಡಾಕ್ಟರ್ ರಾಜ್ಕುಮಾರೇ. ಸರ್ವಜ್ಞ ಮೂರ್ತಿ ಯಾರಪ್ಪ ಅಂದ್ರೆ ಡಾಕ್ಟರ್ ರಾಜ್ಕುಮಾರೇ. ಇಂಥ ಒಂದು ಐತಿಹಾಸಿಕವಾಗಿರತಕ್ಕಂಥದ್ದು ಎಲ್ಲ ಪ್ರತಿಯೊಂದನ್ನು ವಿವರವಾಗಿ ಭಾರಿ ಸರಳವಾಗಿ ಮಾಡಿದಂಥ ಒಬ್ಬ ವ್ಯಕ್ತಿ ನಟ ಯಾರಿದ್ರೆ ಡಾಕ್ಟರ್ ರಾಜ್ಕುಮಾರ್. ಡಾಕ್ಟರ್ ರಾಜ್ಕುಮಾರ್ ಅವರ ಆಶೀರ್ವಾದ ಈ ನಾಡಿಗಿದೆ. ಸೂರ್ಯಚಂದ್ರ ಇರುವವರೆಗೂ ಡಾಕ್ಟರ್ ರಾಜ್ಕುಮಾರ್ ಅವರು ಇದ್ದೇ ಇರ್ತಾರೆ, ಅದ್ರಲ್ಲಿ ಅನುಮಾನವೇ ಇಲ್ಲ. ಅಲ್ಲಿವರೆಗೂ ಅಭಿಮಾನಿಗಳು ಇದ್ದೇ ಇರ್ತಾರೆ. ಸೂರ್ಯಚಂದ್ರ ಇರುವವರು ಡಾಕ್ಟರ್ ರಾಜ್ಕುಮಾರ್ ಅವರು ಜೀವಂತವಾಗಿದ್ದಂಗೆ ನಮ್ಗಿರ್ತಾರೆ ಅನ್ನತಕ್ಕಂಥದ್ದು ಮಾತೇಳಿ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಸಂಘದ ಸಂಸ್ಥಾಪಕ ಅಧ್ಯಕ್ಷ ಎಂ ರಾಮೇಗೌಡರು. ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ಗೆ, ವರನಟ ಡಾಕ್ಟರ್ ರಾಜ್ಕುಮಾರ್ಗೆ, ಪದ್ಮಭೂಷಣ ಡಾಕ್ಟರ್ ರಾಜ್ಕುಮಾರ್ಗೆ,
ಡಾಕ್ಟರ್ ರಾಜ್ಕುಮಾರ್ ಕೆ, ಡಾಕ್ಟರ್ ರಾಜ್ಕುಮಾರ್ ಕೆ, ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಕೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.